Hello guys, welcome to my channel. ನಾನು ನಿಮ್ಮ ಗೆಳೆಯ ಚಿಂತನ್. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಭೀಮಾ ಸಿನಿಮಾದ ಹೊಸ ಒಂದು ಸಾಂಗ್ ಮೇಲೆ ರಿಯಾಕ್ಟ್ ಮಾಡಕ್ ಹೊರಟಿದ್ದೀನಿ, Don't Worry Baby Chinnamma ಅನ್ನೋ ಒಂದು ಸಾಂಗು. ಅಂಡ್ ಮತ್ತೊಂದು ನಿಮ್ಗೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡೋಕ್ಕಿದೆ. ನಾನು ನಡೆಸುತ್ತಿರುವ ನಾಲ್ಕನೇ ಕಿರುಚಿತ್ರ ಬರ್ತಾ ಇದೆ. ಅಂಡ್ ನಾನು ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಸ್ ನನ್ನ Instagram Accountಲ್ಲಿ ಕೊಡ್ತಾ ಇರ್ತೀನಿ. ನನ್ನ Instagram ID ಬಂದು I_Chintan_here. ಅದನ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ತಪ್ಪದೆ ನೋಡಿ. ನಿಮಗೆ ಅಪ್ಡೇಟ್ ಎಲ್ಲ ಅಪ್ಡೇಟ್ ಸಿಗ್ತಾನೆ ಇರುತ್ತೆ. ತುಂಬಾ ಎಕ್ಸೈಟಿಂಗ್ ಆಗಿದೆ ನಮ್ಮ ಹೊಸ ಶಾರ್ಟ್ ಫಿಲಮ್. ಸೊ ಇನ್ಯಾಕ್ ತಡ, let's go.
Don't worry baby Chinnamma, ಆ ಹೆವನ್ನಲ್ಲಿ ಅಣ್ಣನೇ ಸ್ಟಾರಮ್ಮ. Don't worry baby Chinnamma, ಈ ಬೇಡ ಕಾಪಾಡ್ತಾಳೆ ಅಣ್ಣಮ್ಮ.
ಅಮ್ಮಾಲುಮ್ಮ ಬೇಬಿ ಅಮ್ಮ ಫೀಲ್ಸು ಆಟು ಡಮಾಲ್ ಡಿಮಿಲ್ ಗುಮ್ಮಾಲ್ ಗಿಮಿಲ್ ಡಾನ್ಸು.
ಅಂಕಲ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ.
ಬದುಕೋದಕ್ಕೆ ಸಿಗೋದೊಂದೇ ಚಾನ್ಸು, ಮಾಡು ಎತ್ಕೊಂಡು ಹೋಗಕ್ ನಾಲ್ಕು ಜನ ಫ್ಯಾನ್ಸು. ಮರಳಿ ಬಾರದ ಊರಿಗೆ ಅಣ್ಣ ಹೋಗವ್ನೆ ಹೋಗವ್ನೆ ಟೂರಿಗೆ. ಬೈ ಹಾರ್ಟು ರಿಚ್ಚು, ನಿಂಗೆ ಯಾರು ಇಲ್ಲ ಮ್ಯಾಚು. ನಿನ್ ಬ್ಯಾಟ್ ಹಿಡಿದ್ರೆ ನಿಂದೆ ಪಿಚ್ಚು. ಬೇಬಿ ಅಮ್ಮ, don't worry baby ಅಮ್ಮ. Don't worry baby Chinnamma, ಆ ಯವ್ವನಲ್ಲಿ ಅಣ್ಣನೇ ಸ್ಟಾರಮ್ಮ.
ಚೆನ್ನಾಗಿದೆ.
Don't worry baby Chinnamma, ಈ ಡೊಲ್ಲ ಬೇಡ ಕಾಪಾಡ್ತಾಳೆ ಅಣ್ಣಮ್ಮ.
Charan Raj.
ಅಯ್ಯೋ ಅಮ್ಮ, ಅಳುವಾದಮ್ಮ, ಏಡೋದಮ್ಮ ಬೇಬಿ ಅಮ್ಮ.
ಚೆನ್ನಾಗಿದೆ.
ಹೊಟ್ಟಿ ಮಗ ಕ್ರ್ಯಾಕರ್ಸು ಕೇಳಿಸ್ಕೊಳ್ತಾ ಏಟರ್ಸು ಜೊತೆಲಿದ್ದಾಗ ನಮ್ಮವ್ರೆ ನಗ್ ನಗ್ತಾ ಗುಮ್ಮವ್ರೆ. ಸ್ಟಾರ್ಟ್ ಆಯ್ತು ರೆಡಿ ಆಗ್ರೋ ಲಾಕ್ ಆದ್ರೆ ಕೊಟ್ಟ ಅಂದ್ರೆ ತಲೆಕೆಟ್ರೆ ರಾಗು ಟಾಂಗು ಭಯ ಬೇಡ ಯಾಕು. ಅಕ್ಕಿ ಕಾಳನ್ನು ತರಿಸಿದೆ, ಅಕ್ಕಿ ಕಾಳನ್ನು ತರಿಸಿದೆ, ಕಣ್ಣ ನೀರಲ್ಲೇ ನೀರಲ್ಲೇ ಬೇಯಿಸಿದೆ. ಬೈ ಹಾರ್ಟು ರಿಚ್ಚು, ಯಾರು ಇಲ್ಲ ಮ್ಯಾಚು.
ಇದು ನಮ್ದಲ್ಲ ವಿಧಿಯ ಖರ್ಚು. ಬೇಬಿ ಅಮ್ಮ, don't worry baby ಅಮ್ಮ.
ಚೆನ್ನಾಗಿದೆ.
Don't worry baby Chinnamma, ಆ ಯವ್ವನಲ್ಲಿ ಅಣ್ಣನೇ ಸ್ಟಾರಮ್ಮ. Don't worry baby Chinnamma, ಇದೆಲ್ಲ ಬೇಡ ಕಾಪಾಡ್ತಾಳೆ ಅಣ್ಣಮ್ಮ. Don't worry baby Chinnamma, revenge guarantee ನೋಡಮ್ಮ.
ಓಹೋ,
Don't worry baby Chinnamma, ಒಳ್ಳೆಯವ್ರನ್ನೆಲ್ಲ ಕಾಪಾಡ್ತಾಳೆ ಅಣ್ಣಮ್ಮ.
That's nice.
Don't drink and drive on the Mount and cigarette is injurious to your health.
ಏನಂದ್ರೆ ಸಾರಿ,
Don't drink and drive on the Mount and cigarette is injurious to your health.
ಚೆನ್ನಾಗಿದೆ, ಮಜಾ ಇದೆ. ಹಾ ಹಾ ಚೆನ್ನಾಗಿತ್ತು, ಸಖತ್ ಮಜವಾಗಿತ್ತು ಸಾಂಗು. ಇದಕ್ಕೆ ಏನಾದಿರ್ಬೇಕು, ಒಂದು ಎಮೋಷನಲ್ ಆಗಿರೋ ಒಂದು ಅಳ್ಬೇಕಾಗಿರೋ ಒಂದು ಸೀನ್ ಹೇಗೆ ಒಂದು ಕಾಮಿಕಲ್ ವೇನಲ್ಲಿ ಒಂದು ಕಾಮಿಡಿ ತರ ತೋರಿಸ್ಬೋದು ಅನ್ನಕ್ಕೆ. ಯಾಕಂದ್ರೆ ಒಂದು ನಮ್ಗೆ ಗೊತ್ತಾಗೋದು ಒಬ್ರು ಸತ್ ಹೋಗಿದ್ದಾರೆ, ಯಾರೋ ಒಬ್ರು ತೀರೋಗಿದ್ದಾರೆ. ಆ ತೀರೋಗಿರೋದನ್ನ ಒಂದು ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ನಾವು ಈಗ ಆಡ್ ಭಾಷೆ ಮಾತಾಡ್ತೀವಲ್ಲ ಅದೇ ತರ ಒಂದು ಹೇಗೆ ಮಜವಾಗಿ ಒಂದು ಸಾಂಗ್ ಬಂದಿದ್ದಾರೆ. ನಂಗೆ ಲಿರಿಕ್ಸ್ ಸಿಕ್ಕಾಪಟ್ಟೆ ಕಿಕ್ ಕೊಡ್ತಿದ್ದು. ಯಾರು ಬರ್ದಿದ್ದು? ನಾಗಾರ್ಜುನ್ ಶರ್ಮಾ ಅಂತ ಅವ್ರು ಬರ್ದಿದ್ದು. ಹೇ ಸೂಪರ್ ಯಾರು. ಯಾಕಂದ್ರೆ ಅದು ಕಾಮನ್ ಲ್ಯಾಂಗ್ವೇಜ್, ನಾವೆಲ್ಲ ಈಗ ಹೆಂಗ್ ಮಾತಾಡ್ತೀವಿ ಅಂದ್ರೆ ಎಸ್ಪೆಷಲಿ ನಾವು ಅಂತ ಯಂಗ್ಸ್ಟರ್ಸ್ ಹೆಂಗ್ ಮಾತಾಡ್ತೀವಿ ಕ್ಯಾಶುವಲ್ ಆಗಿ, ಅದೇ ತರ ಒಂದು ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲಿ ಸಖತ್ತಾಗಿರೋ ಒಂದು ಮಜಾ ಕೊಡೋಂಥ ಒಂದು ಸಾಂಗ್ ಇದೆ. ಅಂಡ್ ಇದು ಅಷ್ಟೇ ಬೀಟ್ಸ್ ಅಷ್ಟೇ, ಮ್ಯೂಸಿಕ್ಕು ಚೆನ್ನಾಗಿತ್ತು, ಮಧ್ಯ ಅಲ್ಲಿ ತಮಟೆ ಬೀಟ್ಸ್ ಇರ್ಬೋದು, ಎಲ್ಲದೂ ಅಷ್ಟೇ ಒಂಥರ ಚೆನ್ನಾಗಿತ್ತು ಕೇಳಕ್ಕೆ. ನಂಗೆ ಮೇನ್ ಇಷ್ಟ ಮತ್ತು ವಾಯ್ಸು ಅಷ್ಟೇ, ಗಾನ ಮುತ್ತು ಅಂತ ಹಾಡಿರೋರು ಹೊಸ ಒಬ್ರು ಸಿಂಗರ್. ನಾನು ಮೊದಲು ಕೇಳಿಲ್ಲ, ಮೊದಲು ಹಾಡಿರ್ಬೋದು ಬಟ್ ಸಾರಿ ನನಗೆ ಗೊತ್ತಿಲ್ಲ, ಬಟ್ ನಾನು ಕೇಳ್ತಿದ್ರೆ ಫಸ್ಟ್ ಟೈಮು ಚೆನ್ನಾಗಿತ್ತು. ಆ್ಯಂಡ್ ಚರಣ್ ರಾಜ್ ಅವರ ಮ್ಯೂಸಿಕ್ ಕೇಳಬೇಕಾ, ಅವ್ರು ಮೊದಲಿಂದಲೇ ನಮಗೆ ಮಾಸ್ಟರ್ ಪೀಸ್ ಮೇಲೆ ಮಾಸ್ಟರ್ ಪೀಸ್, ಮಾಸ್ಟರ್ ಪೀಸ್ ಮೇಲೆ ಮಾಸ್ಟರ್ ಪೀಸ್ ಕೊಡ್ತಾನೆ ಬಂದಿದ್ದಾರೆ, ಅದ್ರ ಬಗ್ಗೆ ಹೇಳೋದೇ ಬೇಡ. ನಮ್ಗೆ ಈ ವಿಡಿಯೋ ನೋಡಿದ್ಮೇಲೆ ಗೊತ್ತಾಗೋದೇನೆಂದ್ರೆ, ಲಿರಿಕಲ್ ವಿಡಿಯೋ, ನಾವು ಒಬ್ಬ ಯಾರೋ ತೀರೋಗಿದ್ದಾರೆ ನಂಗೆ ಅನ್ಸೋದು. ಬಟ್ ನಂಗೆ ಸ್ವಲ್ಪ ಈ ಸಾಂಗ್ ಕೇಳಿದಾಗ ನನಗೆ ಸೂರ್ಯಣ್ಣ ಸಾಂಗ್ ನೆನಪಾಯ್ತು, ಸಲಗ ಸಿನಿಮಾದು ಹೋಗ್ಬಿಟ್ಟೆ ಸೂರ್ಯಣ್ಣ ಅಂತ ಬರುತ್ತಲ್ಲ, ಆ ಸಾಂಗ್ ನಂಗೆ ನೆನಪಾಯ್ತು. ಅದು ಅಷ್ಟೇ, ಒಬ್ಬ ರೌಡಿ ತೀರೋಗಿರ್ತಾನೆ, ಆ ತೀರೋಗಿರೋ ಒಂದು ಒಂದು ದೃಶ್ಯನ, ಒಂದು ಬೇಜಾರ ದೃಶ್ಯನ ಒಂದು ಕಾಮಿಕಲ್ ಆಗಿ ತೋರಿಸ್ತಾರೆ ಆ ಸಾಂಗ್ನ. ಇದು ಸ್ವಲ್ಪ ನಂಗೆ ಅದೇ ಒಂದ್ ಸೆಕೆಂಡ್ ಆ ಸೂರ್ಯಣ್ಣ ಥರ ಇಲ್ವಾ ಅಂದ್ರೆ ಆ ವೈಬ್ ಕೊಡ್ತು ನನಗೆ. ಆ ತರ ಅಂದ್ರೆ ಅದು ಕಾಪಿ ಡೆಫಿನೆಟ್ಲಿ ಹೇಳ್ತಾ ಇಲ್ಲ, ಆ ವೈಬ್ ಕೊಡ್ತು, ಚೆನ್ನಾಗಿತ್ತು. ಇದರಲ್ಲೂ ಅಷ್ಟೇ, ಒಬ್ರು ಯಾರೊಬ್ಬ ರೌಡಿ ತೀರೋ ಹೋಗಿದ್ದಾನೆ, ಆ ರೌಡಿನೋ ಯಾರೋ ಗೊತ್ತಿಲ್ಲ, ಬಟ್ ದೊಡ್ಡ ಮನುಷ್ಯ. ಅಂಡ್ ಲಾಸ್ಟ್ ಒಂದು ಡೈಲಾಗ್ ಬಂತು ನೋಡಿ, ಏನು ರಿವೆಂಜು ಗ್ಯಾರಂಟಿ ಅಂತ. ನಮಗೆ ಗೊತ್ತಿಲ್ಲ ಇದನ್ನ ದುನಿಯಾ ವಿಜಯ್ ಅವರೇ ಆ ಒಂದು ಕ್ಯಾರೆಕ್ಟರ್ನ ಸಾಯಿಸಿದಾರೋ, ಇಲ್ಲಾಂದ್ರೆ ಬೇರೆ ಯಾರೋ ಒಬ್ಬ ಮನುಷ್ಯನೋ ರೌಡಿನೋ ಯಾರೋ ಒಬ್ಬ ಬಂದು ಸಾಯಿಸಿದಾನೋ ಗೊತ್ತಿಲ್ಲ.
ಯಾವ ಕ್ಯಾರೆಕ್ಟರ್ ಸತ್ತಿರೋದು? ಒಬ್ಬ ನೋಡ್ತಿದ್ರೆ ಲೋಕಲ್ ಒಬ್ಬ ಗೂಂಡ ಹೆಂಗಿರ್ತಾನೋ, ಅಂದ್ರೆ ಲೋಕಲ್ ಅಡ್ಡದಲ್ಲಿ ಹೆಂಗಿರ್ತಾನೋ ಒಬ್ಬ ನೋಡಿ, ಆ ಥರ ಒಬ್ಬೊಬ್ಬ ಮನುಷ್ಯ ಸತ್ತೋಗಿದ್ದಾನಂತ ನನ್ನ ಅನಿಸಿಕೆ ನೋಡಿದ್ಮೇಲೆ. ವಿಡಿಯೋನ ಅಷ್ಟೇ ಒಳ್ಳೆ ಯಾರ್ಯಾರು ಡ್ಯಾನ್ಸರ್ ಎಲ್ಲರೂ ಡ್ಯಾನ್ಸ್ ಆಡ್ತಾರಪ್ಪ. ಹುಡುಗರು, ಅಂಕಲ್, ಆಂಟಿ, ಹುಡುಗಿರು ಎಲ್ಲ ಸೇರ್ಸಾಡ್ತಾರೆ. ಸಖತ್ ಮಜಾ ಇತ್ತು. ಕೆಲವೊಂದು ಸ್ಟೆಪ್ಸ್ ಅಷ್ಟೇ, ಈ ಒಂದು ಮಿಡಲ್ ಏಜ್ ಅವ್ರು ಹಾಕಿದ್ದು, ಅಂಕಲ್ ಹಾಕಿದ್ದು, ಒಂಥರ ಮಜಾ ಇತ್ತು. ಮತ್ತೆ ದುನಿಯಾ ವಿಜಯ್ ಅವರ ಒಂದು ನಂಗೆ ಒಂದು ಇದಿದಲ್ಲ ಸ್ಪಿರಿಟ್ ನೋಡಿ ಇಷ್ಟ ಆಯ್ತು. ಅಂದ್ರೆ ಅವರೊಂದು ಕ್ಯೂರಿಯಾಸಿಟಿ, ಅವ್ರ ಎಕ್ಸೈಟ್ಮೆಂಟ್ ನೋಡಿ ನಿಮಗೆ ಅದರ ಒಳ್ಳೆ ಖುಷಿ ಆಯ್ತು, ಮಜಾ ಕೊಡ್ತು. ಸಿಂಗರು ಅಷ್ಟೇ ಒಳ್ಳೆ ಚೆನ್ನಾಗಿ ಹಾಡಿದ್ದಾರೆ, ಒಳ್ಳೆ ಚೆನ್ನಾಗಿತ್ತು. ಅಂಡ್ ಭೀಮಾ ಸಿನಿಮಾ ಆಗಸ್ಟ್ ರಿಲೀಸ್ ಆಗಿದೆ ಅಂತೆ. ಅಂಡ್ ನಂಗೆ ಎಂಡ್ ಒಂದು ಡೈಲಾಗ್ ಬಂತು ನೋಡಿ, "Don't drink and drive" ಅಂತ ಬಂತು. And cigarette is smoking is bad for health ಅಂತ ಅವರು ಕುಡ್ಕ ಮಾತಾಡೋ ಥರ. ಅದೇ ಐರನಿ ನೋಡಿ, ಕುಡ್ಕನೆ ಕುಡ್ಕೊಂಡು "Don't drink and drive" ಅಂತಾನೆ. <laughs> ಅದೇ ಮಜಾ ಇರೋದು. ಇದು ಅಷ್ಟೇ. ಅದು ಮತ್ತೇನೋ ಗೊತ್ತಿಲ್ಲ, ಅವನೇನು ಕುಡ್ದು ಸತ್ತೋದ್ನೋ ಏನು, ಅಂದ್ರೆ ಸತ್ತೋಗಿರೋ ಕ್ಯಾರೆಕ್ಟರ್ ಹೆಂಗ್ ಸತ್ತೋದ, ನೋ ಐಡಿಯಾ, ಗೊತ್ತಿಲ್ಲ. ಸಿನಿಮಾದಲ್ಲೇ ನೋಡಬೇಕು. ಆಗಸ್ಟ್ 9 ರಿಲೀಸ್ ಆಗ್ತಿದೆ ಅಂತೆ. ಸೊ ಆದಷ್ಟು ಕನ್ನಡ ಸಿನಿಮಾ ಥಿಯೇಟರ್ಲೇ ನೋಡಿ ಅಂತ ಹೇಳ್ತೀನಿ. ಸೊ that's all guys. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಐಕಾನ್ ಒತ್ತಿ. ಹಾಗೆ ನನ್ನ Instagram Accountನ ಚೆಕ್ ಮಾಡೋದನ್ನ ಮರಿಬೇಡಿ. ಡಿಸ್ಕ್ರಿಪ್ಷನ್ ಕೂಡ ಲಿಂಕ್ ಹಾಕಿದ್ದೀನಿ. ಆ್ಯಂಡ್ ನಮ್ಮ Updatesಗೋಸ್ಕರ ನನ್ನ Instagram Accountನ ಫಾಲೋ ಮಾಡಿ. And so that's all guys, ಸಿಗೋಣ, ಬಾಯ್.